ಚನ್ನಬಸವಣ್ಣನವರು ಬಸವಣ್ಣನವರ ಅಕ್ಕನ ಮಗ, ಅಂದರೆ ಇವರು ಬಸವಣ್ಣನವರ ಅಳಿಯ. ಕ್ರಿಸ್ತ ಶಕ ಹನ್ನೊಂದು ನೂರ ನಲವತ್ನಾಲ್ಕರಲ್ಲಿ ಶಿವಭಕ್ತಿಯ ಪ್ರತೀಕವಾಗಿದ್ದ ಅಕ್ಕ ನಾಗಲಾಂಬಿಕಾ ಹಾಗೂ ಶಿವಸ್ವಾಮಿ ದಂಪತಿಗಳಿಗೆ ಒಂದು ದಿವ್ಯ ಶಿಶು ಜನಿಸಿತು. ಅದು ಸಾಮಾನ್ಯ ಮಗುವಾಗಿರಲಿಲ್ಲ. ಅದು ಭವಿಷ್ಯದಲ್ಲಿ ಲಿಂಗಾಯತ ಚಳುವಳಿಗೆ ಹೊಸ ದಾರಿಯನ್ನು ತೋರಿಸಲಿದ್ದ ಆ ಶಿಶುವೇ ಚನ್ನಬಸವಣ್ಣನವರು. ಬಾಲ್ಯದಲ್ಲಿಯೇ ಚನ್ನಬಸವಣ್ಣನವರು ಶರಣರ ಸಂಘದಲ್ಲಿ ಬೆಳೆದರು. ವಚನಗಳ ಅರ್ಥ, ಶಿವಭಕ್ತಿ, ಸಮಾನತೆ, ಕಾಯಕ ಮತ್ತು ದಾಸೋಹ ಇವೆಲ್ಲವೂ ಅವರ ಜೀವನದ ಅಡಿಪಾಯವಾಗಿತ್ತು. ಚನ್ನಬಸವಣ್ಣನವರು ಚಿಕ್ಕ ವಯಸ್ಸಿನಲ್ಲಿಯೇ ಅನುಭವ ಮಂಟಪದ ಶೂನ್ಯ ಪೀಠಾಧಿಪತಿಯಾಗಿ ನೇಮಕಗೊಂಡರು. ಕ್ರಿಸ್ತ ಶಕ ಹನ್ನೊಂದು ನೂರ ಅರವತ್ತೇಳರಲ್ಲಿ ಬಿಜ್ಜಳನ ಹತ್ಯೆಯ ನಂತರ ಕಲ್ಯಾಣದಲ್ಲಿ ಭಯ, ಹಿಂಸೆ ಮತ್ತು ಅಶಾಂತಿ ಆವರಿಸಿತು. ಶರಣರು ಅಪಾಯದಲ್ಲಿದ್ದರು. ಕಲ್ಯಾಣ ಕ್ರಾಂತಿಯ ನಂತರ ಚನ್ನಬಸವಣ್ಣನವರು ತಾಯಿ ಅಕ್ಕನಾಗಲಾಂಬಿಕೆ ಹಾಗೂ ಹನ್ನೆರಡು ಸಾವಿರ ಶರಣರೊಂದಿಗೆ ಉಳವಿಯ ದಿಕ್ಕಿನಲ್ಲಿ ಪ್ರಯಾಣ ಮಾಡಿ ಗೊಡಚಿ, ಸತ್ತಿಗೇರಿ, ಜಾಲಿಕಟ್ಟಿ ಮೊದಲಾದ ಸ್ಥಳಗಳಲ್ಲಿ ಅನೇಕ ಲಿಂಗಾಯತ ಮಠಗಳನ್ನು ಸ್ಥಾಪಿಸಿದರು. ಬಿಜ್ಜಳನ ಸೈನಿಕರೊಂದಿಗೆ ಹೋರಾಡುತ್ತಲೇ ಅವರು ತಲುಪಿದ್ದು ದಟ್ಟ ಅರಣ್ಯಗಳ ನಡುವಿರುವ ಪವಿತ್ರ ನೆಲ ಉಳವಿ. ಉಳವಿಯ ಅರಣ್ಯದಲ್ಲಿ ಚನ್ನಬಸವಣ್ಣನವರು ತಮ್ಮ ಜೀವನವನ್ನೇ ಸಮರ್ಪಿಸಿದ್ದು ವಚನ ಸಾಹಿತ್ಯದ ರಕ್ಷಣೆಗೆ. ಶರಣರು ರಚಿಸಿದ ವಚನಗಳ ಗಂಟುಗಳು ಅವರ ಹೆಗಲ ಮೇಲಿದ್ದವು. ಇಂದು ನಮಗೆ ಲಭ್ಯವಿರುವ ವಚನ ಪರಂಪರೆ ಅವರ ತ್ಯಾಗದ ಅಮೂಲ್ಯ ಫಲ. ಚನ್ನಬಸವಣ್ಣನವರು ಷಟಸ್ಥಳ ತತ್ವವನ್ನು ಸರಳವಾಗಿ ಜನರಿಗೆ ಬೋಧಿಸಿದರು. ಜಾತಿ ಇಲ್ಲ, ವರ್ಗ ಇಲ್ಲ, ಭೇದ ಇಲ್ಲ, ಎಲ್ಲರಿಗೂ ಸಮಾನ ಸ್ಥಾನ, ಎಲ್ಲರಿಗೂ ಶಿವಭಕ್ತಿ, ಇದೇ ಅವರ ಸಂದೇಶ. ಕ್ರಿಸ್ತ ಶಕ ಹನ್ನೊಂದು ನೂರ ಅರವತ್ತೆಂಟರಲ್ಲಿ ಕೇವಲ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಚನ್ನಬಸವಣ್ಣನವರು ಉಳವಿ ಕ್ಷೇತ್ರದಲ್ಲಿ ಜೀವಂತವಾಗಿ ಲಿಂಗೈಕ್ಯರಾಗುತ್ತಾರೆ. ಇಂದಿಗೂ ಉಳವಿ ಕ್ಷೇತ್ರದಲ್ಲಿ ಚನ್ನಬಸವಣ್ಣನವರ ದಿವ್ಯಶಕ್ತಿ ಜೀವಂತವಾಗಿದೆ. ಇಂತಹ ಮಹಾನ್ ಶರಣರಾದ ಉಳವಿ ಚನ್ನಬಸವಣ್ಣನವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರ.